Hi friends, welcome to Chaithra vlogs. ಇವತ್ತಿನ ವ್ಲಾಗ್ ಏನಂತ ಅಂದರೆ ನಿಮಗೆ ಯೂಸ್ ಆಗೋಂಥದ್ದು ವಿಡಿಯೋ ತಂದಿದ್ದೀನಿ. ಯಾಕೆ ಅಂತ ಅಂದರೆ ಎಷ್ಟೋ ಹೆಣ್ಮಕ್ಳು ಮನೇಲೇ ಕುತ್ಕೊಂಡು ಏನು ಮಾಡಬೇಕು ಏನು ಮಾಡಬೇಕು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಅದರಲ್ಲಿ ನಾನು ಅಷ್ಟೇ ತುಂಬಾ ಯೋಚನೆ ಮಾಡಿದ್ದೀನಿ. ಮತ್ತು ನಾನೇನೆಲ್ಲ ಮಾಡಿದೆ ಅಂತ ಫಸ್ಟ್ ಹೇಳ್ತೀನಿ ಫ್ರೆಂಡ್ಸ್. ಆಮೇಲೆ ಈಗ ಏನು ಮಾಡ್ತಾ ಇದ್ದೀನಿ ಅಂತಲೂ ಹೇಳ್ತೀನಿ. ಒಬ್ಬರು ಕಮೆಂಟ್ ಮಾಡಿದ್ರು ಯಾಕೆ ವಿಡಿಯೋ ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು. ನಾನು ಒಂದು ಯೂಟ್ಯೂಬಲ್ಲಿ ಒಂದೊಂದು ಕಮೆಂಟು ಒಂದು ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಒಂದು ರೀತಿ ಅವ್ರಿಗೂ ಹೆಲ್ಪ್ ಆಗುತ್ತೆ ಮತ್ತು ನಿಮಗೂ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಮನೇಲೇ ಯಾರ್ಯಾರೆಲ್ಲ ಕೂತಿದ್ದೀರಾ, ಸುಮ್ಮನೆ ಯೋಚನೆ ಮಾಡ್ತಾ ಇರ್ತಾರೆ ಏನು ಮಾಡ್ಬೋದು ಏನು ಮಾಡ್ಬೋದು ಅಂತ ಅಂದ್ಬಿಟ್ಟು. ಈಗಂತೂ ಹೆಣ್ಮಕ್ಳು ತುಂಬಾ ಏನು ಎಲ್ಲ ಮಾಡ್ತಾ ಇದ್ದಾರೆ. ಏನೋ ಒಂದು ಬಟ್ಟೆ ಬಿಸ್ನೆಸ್ ಆಗಿರ್ಬೋದು, ಒಂದು ಟೈಲರಿಂಗ್ ಆಗಿರ್ಬೋದು, ಒಂದು ಎಲ್ಲ ಕ್ಷೇತ್ರದಲ್ಲೂ ಮುಂದುವರಿಯುತ್ತಾ ಇದ್ದಾರೆ. ನಾನು ಏನು ಮಾಡ್ತಾ ಇದ್ದೀನಿ ಅಂತ ಫಸ್ಟ್ ಹೇಳ್ತೀನಿ. ಫಸ್ಟು ನಾನು ಮಾಡಿದ್ದು ಟೈಲರಿಂಗ್ ಹೋಗಿದ್ದು ಫ್ರೆಂಡ್ಸ್. ಫಸ್ಟ್ ಟೈಲರಿಂಗ್ ಕಲಿತೆ, ಮತ್ತು ಗ್ಯಾಪ್ ಆಯಿತು. ಯಾಕೆ ಅಂತ ಅಂದರೆ ನನ್ನ ಮಗಳು, ಫಸ್ಟ್ ಮಗಳು, ನನ್ನ ಚಿಕ್ಕ ಮಗಳು, ಅವಳಿಗೆ ಒಂದು ಸ್ವಲ್ಪ ಅಲ್ಲಲ್ಲೇ ಹುಷಾರು ಆಗ್ತಿರ್ಲಿಲ್ಲ. ಮತ್ತು ನೋಡಿಕೊಂಡು ಇನ್ನೂ ಸ್ಕೂಲ್ಗೆ ಹಾಕಿರಲಿಲ್ಲ ನಾನು. ಆವಾಗಲೇ ನಾನು ಸ್ಟಾರ್ಟ್ ಮಾಡಿದ್ದು. ಆವಾಗ ಹಿಂಸೆ ಆಗ್ತಾಯಿತ್ತು. ಮತ್ತು ಕಲಿತೆ, ಒಂದು 3 ತಿಂಗಳು ಹೋಗಿ ಕಲಿತೆ ಫ್ರೆಂಡ್ಸ್. ಆಮೇಲೆ ಅದು ಹೆಲ್ತು ಒಂದು ಸ್ವಲ್ಪ ಕೈ ಕೊಡ್ತು, ಅಲ್ಲಿಗೆ ಸ್ಟಾಪ್ ಮಾಡಿದೆ. ಮತ್ತು ನಾನು ಅವಳು ಒಂದು ಸ್ವಲ್ಪ ಸ್ಕೂಲ್ಗೆ ಹಾಕಿದ್ಮೇಲೆ ಮತ್ತೆ ನಾನು ಟೈಲರಿಂಗ್ಗೆ ಹೋಗಿರೋಂಥದ್ದು. ಆವಾಗ ಅಷ್ಟು ಏನೋ ಈ ಥರ ಇರಲಿಲ್ಲ, ಏನೋ ಹೊರಗಡೆ ಹೋಗಬೇಕು ಈ ಥರ ಮನೇಲೇ ಜಾಸ್ತಿ ಇರ್ತಾಯಿದ್ದೆ ನಾನು. ಎಲ್ಲೂ ಹೋಗ್ತಿರ್ಲಿಲ್ಲ, ಯಾವ ಫ್ರೆಂಡ್ಸು ಇರಲಿಲ್ಲ ನನಗೆ. ಆಮೇಲೆ ನೆಕ್ಸ್ಟು ಬೇಜಾರಾಗ್ತಾಯಿತ್ತಲ್ಲ, ಮನೆ ಕೆಲಸ ಎಲ್ಲ ಮುಗ್ದು 10 ಗಂಟೆಗೆಲ್ಲ ಮುಗ್ದೋಗ್ಬಿಡ್ತಾಯಿತ್ತು. ಆಮೇಲೆ ಏನು ಮಾಡಬೇಕು ಏನು ಮಾಡಬೇಕು, ಆವಾಗ ಇಷ್ಟು ದೊಡ್ಡ ಫೋನು ನಮ್ಮ ಯಾರ ತಾವು ಇರಲಿಲ್ಲ. ಆಮೇಲೆ ನಾನು ಮತ್ತೆ ಟೈಲರಿಂಗ್ ಹೋದೆ. ಅಲ್ಲಿ ಪರ್ಸ್ ಆಗಿರ್ಬೋದು, ಮತ್ತು ಒಳ್ಳೊಳ್ಳೆ ಮಕ್ಕಳು ಹೆಣ್ಮಕ್ಳು ಏನೇನು ಕಲಿಬೋದು ಅದೆಲ್ಲ ಹೇಳ್ಕೊಟ್ರು. ತುಂಬಾ ಖುಷಿ ಆಯಿತು. ಮತ್ತು ಎಂಬ್ರಾಯ್ಡ್ರಿನೂ ಹೇಳ್ಕೊಟ್ರು ಫ್ರೀಯಾಗಿ. ಈಗ ಸರ್ಕಾರದಿಂದ ತುಂಬಾ ಎಲ್ಪ್ ಆಗುವಂಥದ್ದು ಟೈಲರಿಂಗ್ ಆಗಿರ್ಬೋದು, ಎಲ್ಲನೂ ಹೇಳ್ಕೊಡ್ತಾ ಇದ್ದಾರೆ. ಕುಚ್ಚಾಗಿರ್ಬೋದು, ಮತ್ತು ಎಂಬ್ರಾಯ್ಡ್ರಿ ಕ್ಲಾಸ್ ಆಗಿರ್ಬೋದು, ಎಲ್ಲ ನಡೆಸ್ತಾ ಇದ್ದಾರೆ. ನಾನು ಹೋಗಿ ಅಲ್ಲಿ ಕಲ್ತಿದ್ದೆ. ಕಲಿತು ಮತ್ತು ನಾನು ಎಷ್ಟೋ ಕ್ಲಾಸ್ ಮಾಡಿದ್ದೀನಿ ಕಲಿತು. ಮತ್ತು ನನಗೆ ಹೆಲ್ಪ್ ಆಗಿದೆ. ನಾನು ಒಂದು ಅಂಗಡಿಗೆ ಹಾಕೊಡ್ತಾ ಇದ್ದೆ ಫ್ರೆಂಡ್ಸ್. ನನ್ನ ದಿನ ನನಗೆ ಒಂದು 3-4 ಸೀರೆಗೆ ನಾನು ಹಾಕೊಳ್ತಾ ಇದ್ದೆ. ಅಷ್ಟು ಫ್ರೀಯಾಗಿದ್ದೆ, ಅಷ್ಟು ಬ್ಯುಸಿಯಾಗೂ ಇದ್ದೆ. ಅದು ಹಾಕೊಡೋಕೆ ಸ್ಟಾರ್ಟ್ ಆದಮೇಲೆ ತುಂಬಾ ಕೈ ಹಿಡೀತು. ನಾನು ಏನು 1 ರೂಪಾಯಿನೂ ಕೇಳದಂತೆ ನನಗೆ ನಾನು ಖರ್ಚು ನೋಡ್ಕೊಳ್ತಾ ಇದ್ದೆ. ಮತ್ತು ಇನ್ನೊಂದು, ಮತ್ತು ಇನ್ನೊಬ್ಳು ಮಗಳಿಗೆ ಪ್ರೆಗ್ನೆಂಟ್ ಆಗಿರೋಂಥದ್ದು. ಆಮೇಲೆ ಸ್ಟಾಪ್ ಮಾಡಿದೆ. ಆಮೇಲೆ ಕೊರೋನಾ, ಅವಳು ಮುಗಿಸ್ಕೊಂಡು ಬಂದು ಮತ್ತೆ ಕೊರೋನಾ ಸ್ಟಾರ್ಟ್ ಆಯಿತು. ಮತ್ತೆ ಲಾಂಗ್ ಗ್ಯಾಪ್ ಆಗೋಯ್ತು. ಎಲ್ಲ ಏನಾಗೋಯ್ತು ಒಂಥರ ಕೊರೋನಾ ಬಂದಮೇಲೆ ಒಂಥರ ವಿಚಿತ್ರನೇ ಆಗ್ಬಿಡ್ತು, ಕಷ್ಟ ಆಯಿತು. ಆಮೇಲೆ ನಾವು ಮನೆ ಸ್ಟಾರ್ಟ್ ಮಾಡಿದ್ವಿ, ಮನೆ ಕಟ್ಟೋಕ್ಕೆ ಅಂತ. ಅದರಲ್ಲಿ ಬ್ಯುಸಿ ಆಗಿರೋಂಥದ್ದು. ಆಮೇಲೆ ಟೀ ಕಾಫಿ ಅವ್ರಿಗೆ ಎಲ್ಲ ಮಾಡಿಕೊಡ್ಬೇಕಾಗಿತ್ತು. ಅದರಲ್ಲಿ ಒಂದು ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ಆಮೇಲೆ ಮತ್ತೆ ನನ್ನ ಫ್ರೆಂಡು ನಾನು ಮಾತಾಡಿಕೊಂಡು ಈಗ 1.5 ವರ್ಷದಿಂದ ಬಟ್ಟೆ ಬಿಸ್ನೆಸ್ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟು ನಾವು ಇನ್ಸ್ಟಾಗ್ರಾಮಲ್ಲಿ ಸ್ಟಾರ್ಟ್ ಮಾಡಿದ್ದು. ಇನ್ಸ್ಟಾದಲ್ಲಿ ನಾವು ಹಾಕ್ತಾಯಿದ್ವಿ ಹಳೆ ಫೋನಲ್ಲಿ ಫ್ರೆಂಡ್ಸ್.
ಅದರಲ್ಲೆಲ್ಲ ಈಗ ಯಾವುದೂ ಇಲ್ಲ ಅದು ಅಕೌಂಟು. ಮತ್ತು ನಾವು ಏನಾಯಿತು, ಇಬ್ಬರು ಸ್ಟಾರ್ಟ್ ಮಾಡಿದ್ವಿ ನಮ್ಮ ಮನೇಲೇ, ಇಬ್ಬರು ಶೇರ್ ಮಾಡಿಕೊಂಡು. ನಮಗೆ ಫ್ರೀಯೇ ಇರ್ತಿರ್ಲಿಲ್ಲ. ಒಂದು 10 ನಿಮಿಷ ನಾವು ಕೂರೋಕ್ಕೂ ನಮಗೆ ಫ್ರೀ ಇರ್ತಿಲ್ಲ. ಮನೆ ಕೆಲಸ ಮಾಡಿ ಮತ್ತು ಮಕ್ಕಳೆಲ್ಲ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ಮತ್ತೆ ಒಬ್ಬರಾದ್ಮೇಲೆ ಒಬ್ಬರು ನಿಜವಾಗ್ಲೂ ತುಂಬಾ ಕೈ ಹಿಡೀತು ಅದು. ಇಬ್ಬರು ಎಷ್ಟು ಬ್ಯುಸಿಯಾಗಿದ್ವಿ ಅಂದರೆ ಊಟ ಮಾಡೋಕ್ಕೂ ನಮಗೆ ಟೈಮ್ ಇರ್ತಿರಲಿಲ್ಲ, ಅಷ್ಟು ಬ್ಯುಸಿಯಾಗಿದ್ವಿ ಇಬ್ಬರೂ. ಅವ್ರು ನಮ್ಮ ಮನೆಗೆ ಬರ್ತಾಯಿದ್ಲು ಡೈಲಿ, ಎಲ್ಲ ಅವಳು ತೋರಿಸಿದ್ರೆ ನಾನು ಎತ್ತಿ ಕೊಡ್ತಾಯಿದ್ದೆ. ಮತ್ತು ಇಬ್ಬರು ಒಟ್ಟಿಗೆ ಸೇರಿಸಿ ಎಲ್ಲ ಮಡಿಸಿ ಮತ್ತೆ ರ್ಯಾಕರ್ಗೆ ಹಾಕ್ತಾಯಿದ್ವಿ. ತುಂಬಾ ಲಕ್ಷಾಂತರ ರೂಪಾಯಿ ಏನು ಬಟ್ಟೆ ತಂದು ನಾವು ಮಾಡೋಷ್ಟು ಕೆಪಾಸಿಟಿ ಬಂತು. ಮತ್ತು ಇನ್ನೊಂದು ನಮಗೆ ಟೈಮ್ ಸಿಗ್ತಾ ಇರಲಿಲ್ಲ. ಮತ್ತು ಒಂದೆರಡು ತಿಂಗಳಿಗೆ ಒಂದು ಸ್ವಲ್ಪ ಕಷ್ಟ ಆಯಿತು. ಅವಳು ಡೈಲಿ ನಮ್ಮ ಮನೆಗೆ ಬರಬೇಕಾಗಿತ್ತು, ಅಲ್ಲೆಲ್ಲ ಕೆಲಸ ಬಿಟ್ಬಿಟ್ಟು ಒಂದು ಸ್ವಲ್ಪ ಹಿಂಸೆ ಆಗ್ತಾಯಿತ್ತು. ಅದಕ್ಕೆ ಏನು ಮಾಡಿದ್ವಿ, ಮತ್ತು ದಿನಕ್ಕೆ ನಮಗಿಲ್ಲ ಅಂದರೂ ಒಂದು 50,000 ರೂಪಾಯಿ ಗಂಟ್ಲು, 10ರಿಂದ 50,000 ರೂಪಾಯಿ ಗಂಟ್ಲು ನಮಗೆ ಬಿಸ್ನೆಸ್ ಆಗ್ತಾಯಿತ್ತು. ತುಂಬಾ ಚೆನ್ನಾಗಿ ನಡ್ಕೊಂಡು ಹೋಗ್ತು ಇಬ್ರಿಗೂ. ನಾವು 2 ತಿಂಗಳಿಗೆ ಒಂದು ಸ್ವಲ್ಪ ಕಷ್ಟ ಆಯ್ತಲ್ಲ ಅಂತ ಅಂದ್ಬಿಟ್ಟು ಅವಳು ಅವ್ರ ಮನೇಲಿ ನಮ್ಮ ಮನೇಲಿ ನಾವು ಮಾತಾಡಿಕೊಂಡು ಶೇರ್ ಮಾಡಿಕೊಂಡು ಬಟ್ಟೆನ ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಹೋದ್ವಿ. ತುಂಬಾ ಚೆನ್ನಾಗಿ ನಡೀತಾ ಇತ್ತು ಫ್ರೆಂಡ್ಸ್. ಅವ್ರ ಫ್ಯಾಮಿಲಿಲಿ ಅವರು, ನಮ್ಮ ಫ್ಯಾಮಿಲಿ, ನಮ್ಮ ಫ್ರೆಂಡ್ಸ್ಗಳು, ಮತ್ತು ಎಷ್ಟೋ ಇನ್ಸ್ಟಾಗ್ರಾಮಲ್ಲಿ ನಮ್ಮ ಮನೆಗೂ ಬಂದು ತೊಗೊಂಡಿರೋ ಅಂಥವ್ರು ತುಂಬ ಜನ ಇದ್ದಾರೆ, ಹುಡಿಕೊಂಡು ಬಂದು. ಮತ್ತು ನಾನು ಪಾರ್ಸಲ್ ಎಷ್ಟೋ ಮಾಡಿದ್ದೀನಿ. ನನಗೆ ಹಿಂಸೆ ಆಗ್ಬಿಡ್ತು. ಅವಳಿದ್ದಾಗ ಇಬ್ಬರು ಮ್ಯಾನೇಜ್ ಮಾಡ್ತಾಯಿದ್ವಿ. ಅವಳಿಗೂ ಕಷ್ಟ ಆಗ್ತಾಯಿತ್ತು, ನಮಗೂ ಕಷ್ಟ ಆಗ್ತಾಯಿತ್ತು. ಯಾಕೆ ಅಂತಂದರೆ ಒಬ್ಬರೊಬ್ಬರೇ ನಿಭಾಯಿಸೋದು ತುಂಬಾ ಕಷ್ಟ ಇದೆ. ಮನೆ ಆಗಿರ್ಬೋದು, ಮತ್ತು ಮಕ್ಕಳಾಗಿರ್ಬೋದು, ಮತ್ತು ನಮ್ಮ ಹೆಲ್ತ್ ನೋಡಿಕೊಂಡು ನಮ್ಮ ತುಂಬಾ ಕಷ್ಟ ಆಗ್ತಾಯಿತ್ತು. ಅದಕ್ಕೆ ನಾವೇನು ಮಾಡಿದೆ, ಒಂದು ಸ್ವಲ್ಪ ಹೆಲ್ತು ಕೈ ಕೊಡ್ತು ನನಗೆ. ಇನ್ಸ್ಟಾದಲ್ಲಿ ಹಾಕೋದು ಕಮ್ಮಿ ಮಾಡ್ತಾ ಬಂದೆ. ಅದಕ್ಕೆ ನಂದು ಇನ್ಸ್ಟಾದಲ್ಲಿ ಅಷ್ಟು ಏನು ಬರ್ತಾ ಬರ್ತಾ ಕಮ್ಮಿ ಆಯಿತು. ಅದಕ್ಕೆ ಏನು ಮಾಡಿದೆ, ಸ್ಟಾಪೇ ಮಾಡಿಬಿಡೋಣ, ಮನೇಲೇ ಚೆನ್ನಾಗಿ ಆಗ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು, ಜಾಸ್ತಿ ಇದು ಮಾಡೋಕ್ಕೆ ಹೋಗ್ಬಾರ್ದು, ಹೆಲ್ತು ನೋಡ್ಕೋಬೇಕು, ಮನೇನೂ ನೋಡ್ಕೋಬೇಕು ಅಂತ ಅಂದ್ಬಿಟ್ಟು ಇನ್ಸ್ಟಾದಲ್ಲಿ ಒಂದು ಸ್ವಲ್ಪ ಕಮ್ಮಿ ಮಾಡ್ತಾ ಬಂದೆ ಫ್ರೆಂಡ್ಸ್. ವೀಡಿಯೋ ಆಗ್ತಾ ಇರಲಿಲ್ಲ, ನನಗೆ ಕಷ್ಟ ಆಗ್ತಾಯಿತ್ತು. ಅಲ್ಲಿ ಮತ್ತೆ ನನಗೆ ಏನಿಲ್ಲ ಅಂದರೂ ತಂದ್ಕೊಡ್ಬೇಕಾಗಿತ್ತು, ಕಷ್ಟ ಅಂತ ಅಂದ್ಬಿಟ್ಟು ಸ್ಟಾಪ್ ಮಾಡಿಬಿಟ್ಟೆ. ಮತ್ತು ಮನೇಲಿ ಮಾಮೂಲಿ ನಾನು ಅವತ್ತಿಂದ ಇವತ್ತವರೆಗೂ ಮಾಡ್ಕೊಂಡು ಬರ್ತಾನೇ ಇದ್ದೀನಿ. ಮನೇಲೇ ಚೆನ್ನಾಗಿ ಆಗ್ತಾ ಇದೆಯಲ್ಲ, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಮತ್ತು ನಮ್ಮ ಸಂಬಂಧದಲ್ಲಾಗಿರ್ಬೋದು, ಇಲ್ಲ ಅಕ್ಕಪಕ್ಕ ಆಗಿರ್ಬೋದು ತೊಗೊಳ್ತಾರೆ. ಅದೇ ನನಗೆ ಮ್ಯಾನೇಜ್ ಆಗ್ತಾಯಿತ್ತು. ನನ್ನ ಕೈಗೆ ಎಷ್ಟು ಬೇಕೋ ಅಷ್ಟು ನನಗೆ ಸೇವ್ ಆಗ್ತಾಯಿತ್ತು. ನಾನೇನು ಜಾಸ್ತಿ ಏನೋ ಇಟ್ಕೊಂಡು ದುಡ್ಡನ್ನ ನಾನು ಮಾಡ್ತಿರ್ಲಿಲ್ಲ. ಅದಕ್ಕೆ ಚೆನ್ನಾಗಿ ಆಗ್ತಾಯಿದೆ. ಯಾರೇ ಮಾಡಲಿ, ಜಾಸ್ತಿ ಇಟ್ಕೊಂಡು ಮಾಡಿದ್ರೆ ಯಾರೂ ಬರೋದಿಲ್ಲ. ಆದರೆ ನೀವು ಕಮ್ಮಿ ಒಂದು 100 ರೂಪಾಯಿ ಆ ರೇಂಜೆಲ್ಲ ನಾವು ಇಟ್ಕೊಂಡು ಮಾಡಿದ್ರೆ ಜನ ಬಂದೇ ಬರ್ತಾರೆ ಹುಡಿಕೊಂಡು. ಯಾಕೆಂದರೆ ಶಾಪಲ್ಲಿ ನೋಡೋದ್ಕಿಂತ ಕಮ್ಮಿ ಬೆಲೆಲೇ ಈ ಮನೇಲೇ ಸಿಗುತ್ತೆ ಅಂತ ಅಂದರೆ ಯಾರು ಬರೋಲ್ಲ ಹೇಳಿ. ಅದೇ ಶಾಪಲ್ಲಿ ಸಿಗೋದು ಇಲ್ಲೇ ಅಷ್ಟು ರೇಟ್ ಹೇಳಿದ್ರೆ ಯಾರು ಬರೋಲ್ಲ. ಮತ್ತು ನಮಗೇನು ಅಂತ ಅಂದರೆ ಏನು ಶಾಪಲ್ಲಾದರೆ ಅವರು ಲೈಟ್ ಬಿಲ್ ಆಗಿರ್ಬೋದು, ಮತ್ತು ಕೆಲಸದವ್ರಿಗೆಲ್ಲ ದುಡ್ಡು ಕೊಡಬೇಕು, ಅವ್ರಿಗೂ ಕಷ್ಟ ಇರುತ್ತೆ. ನಮಗೆ ಆ ಥರ ಏನೂ ಇರೋದಿಲ್ಲ. ಯಾವುದೇ ಬಾಡಿಗೆ ಕಟ್ಟಬೇಕು ಅಂತ ಇರೋದಿಲ್ಲ, ಲೈಟ್ ಬಿಲ್ ಕಟ್ಟಬೇಕು ಅಂತ ಇರೋದಿಲ್ಲ, ಮತ್ತು ಯಾವುದೇ ಸ್ಟಾಫ್ ಇಟ್ಕೊಂಡು ನಾವು ಇಟ್ಕೊಂಡು ಏನೂ ಮಾಡೋದಿಲ್ಲ, ನಮ್ಗೆ ನಾವೇ ಅಲ್ವಾ. ನಾವು ಕಮ್ಮಿನೇ ಇಟ್ಕೊಂಡು ಮಾಡಿದ್ರೆ ಒಂದು 50 ರೂಪಾಯಿ ಸಿಕ್ಕಿದ್ರು ನಮಗೆ ಎಷ್ಟೋ ವಾಸಿ ಅಂತ ಅನಿಸುತ್ತೆ ಫ್ರೆಂಡ್ಸ್. ನಾನು ಈಗ ಏನು ಮಾಡ್ತಿದ್ದೀನಿ ಅಂತ ಫಸ್ಟು ನೋಡಿ, ಈಗ ಒಂದು ನಿಮಗೆ ನಾನು ನೋಡಿ ಈ ಥರ ಎಲ್ಲ ಮಾಡಿ ಇಟ್ಕೊಂಡಿದ್ದೆ. ಫಸ್ಟು ನಾನು ಕುಚ್ಚು ಕಲಿಬೇಕಾದ್ರೆ ನೋಡಿ ಈ ಥರ ಫೈಲ್ ಮಾಡಿ ಇಟ್ಕೊಂಡಿದ್ದೆ, ತುಂಬಾ ಹಾಕಿದ್ದೀನಿ. ಇಲ್ಲಿ ನೋಡಿ ಎಂಬ್ರಾಯ್ಡ್ರಿದು ಅಷ್ಟೇ ಇಷ್ಟಿಷ್ಟು ಅಂತ ಅಂದ್ಬಿಟ್ಟು ನನಗೆ ನಾನು ಮಾಡ್ಕೊಂಡಿದ್ದೀನಿ. ಈಗ ಬಟ್ಟೆದು ನಿಮಗೆ ತೋರಿಸ್ತೀನಿ ನಾನು ಯಾವ್ಯಾವ ಥರ ಮಾಡ್ತೀನಿ ಅಂತ. ಲಾಂಗ್ ವೀಡಿಯೋ ಆಗುತ್ತೆ ಫ್ರೆಂಡ್ಸ್, ಅದಕ್ಕೆ ನಿಮಗೆ ಜಸ್ಟು ಈಗ ಪೂಜೆ ಮಾಡಿ ಸ್ಟಾಕ್ ಬಂದಿತ್ತು. ಮೊನ್ನೆ ನಾನು ತಂದಿದ್ದೆ, ಆದರೆ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಏಕೆಂದರೆ ನಿನ್ನೆ ಒಂದು ಸ್ವಲ್ಪ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದೆ, ನಾನು ಆಷಾಢದಲ್ಲಿ ಹೋಗಿರಲಿಲ್ಲಲ್ಲ ಅಂದ್ಬಿಟ್ಟು, ಸ್ವಲ್ಪ ರಶ್ ಇತ್ತು ಅಂತ ಅಂದ್ಬಿಟ್ಟು ಟಿವಿಲೆಲ್ಲ ನೋಡಿದ್ನಲ್ಲ ಅಂತ ಅಂದ್ಬಿಟ್ಟು ನಿನ್ನೆ ಹೋಗಿದ್ದೆ. ನಿನ್ನೆನೂ ತುಂಬಾ ರಶ್ ಇತ್ತು, ಮೆಟ್ಲು ಹತ್ಕೊಂಡು ಹೋಗಿದ್ದೆ, ಮಕ್ಕಳೆಲ್ಲ ಇತ್ತಲ್ಲ ಅಂತ ಅಂದ್ಬಿಟ್ಟು, ಮಳೆ ಬೇರೆ, ಅದಕ್ಕೆ ಹಂಗೇನೆ ಕೈ ಮುಗ್ಕೊಂಡು ನೆಕ್ಸ್ಟ್ ಹೋಗೋದ್ರಾಯ್ತು ಅಂದ್ಬಿಟ್ಟು ಹಂಗೇನೆ ಒಂದು 10 ನಿಮಿಷ ಕುತ್ಕೊಂಡು ಮೆಟ್ಲು ಹತ್ಕೊಂಡು ಹೋಗಿದ್ದಲ್ವ, ಕಾಲೆಲ್ಲ ನೋವು ಬಂದುಬಿಟ್ಟಿತ್ತು. ಅದಕ್ಕೆ ಒಂದು ಸ್ವಲ್ಪ ರೆಸ್ಟ್ ಮಾಡಿದೆ. ಇವತ್ತು ನಿಮಗೂ ತೋರಿಸೋಣ, ನಿಮಗೂ ಹೆಲ್ಪ್ ಆಗುತ್ತೆ. ಹೆಣ್ಮಕ್ಳು ಏನಾದರೂ ಒಂದು ಮಾಡಿ ನಮ್ಮ ಖರ್ಚನ್ನ ನಾವೇ ನೋಡ್ಕೊಬೇಕು ಫ್ರೆಂಡ್ಸ್. ಈಗ ನಾನು ಏನೇನೆಲ್ಲ ಮಾಡ್ತಿದ್ದೀನಿ ಅಂದರೆ, ಸೀರೆ ಬಿಟ್ಟು ನಾನು ಡ್ರೆಸ್ ಆಗಿ ರೆಡಿ ಡ್ರೆಸ್ ಆಗಿರ್ಬೋದು, ಟಾಪ್ ಆಗಿರ್ಬೋದು, ಪ್ಲಾಜಾ ಪ್ಯಾಂಟ್ ಆಗಿರ್ಬೋದು, ಮತ್ತು ಲೆಗ್ಗಿನ್ಸು, ನೈಟಿ, ನೈಟ್ ಡ್ರೆಸ್ಸು, ಇಷ್ಟೆಲ್ಲ ದುಪ್ಪಟಗಳಾಗಿರ್ಬೋದು, ಮತ್ತು ಎಲ್ಲ ಥರ ಟೀ ಶರ್ಟ್ ಆಗಿರ್ಬೋದು, ಆ ಥರ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಫ್ರೆಂಡು ಅವಳು ಅಷ್ಟೇ, ಅವಳು ಸ್ಯಾರಿ, ಕ್ರೇಪ್ ಸ್ಯಾರಿ ಜಾಸ್ತಿ ಮಾಡ್ತಾಯಿದ್ದಾಳೆ ಅವಳು. ಸ್ಯಾರಿ ಆಗಿರ್ಬೋದು. ನಾನು ಸೀರೆ ಕಮ್ಮಿ ಮಾಡಿದೆ, ಯಾಕೆ ಅಂತಂದರೆ ಸೀರೆ ನಾನು ಫಸ್ಟ್ ಹಾಕಿದ್ದಷ್ಟೇ, ನಾವು ಜೊತೇಲಿ ಮಾಡಬೇಕು, ಆಮೇಲೆ ಒಂದು ಸ್ವಲ್ಪ ದಿನ ಹಾಕಿದೆ ಅಷ್ಟೇ. ಏಕೆಂದರೆ ನಮಗೆ ಸ್ಟಾಕ್ ನಾವು ಕೇಳೋಷ್ಟರಲ್ಲಿ ಅವ್ರು ತಗಿರಲಿಲ್ಲ. ನಾನು ಒಂದು 12 ಪೀಸ್ 6 ಪೀಸ್ ಆ ಥರ ತೊಗೋಬೇಕಾಗಿತ್ತು ಬಂಡ್ಲು. ಅದು ಅಂದರೆ ಕಲರ್ಸು ಒಂದೊಂದು ಮಿಕ್ಬಿಡ್ತಾಯಿತ್ತು, ಒಂದು ಎರಡು. ಅದಕ್ಕೆ ನನಗೆ ಅದು ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ ಅಂತ ಅಂದ್ಬಿಟ್ಟು ನನ್ನ ಡ್ರೆಸ್ಸಲ್ಲೇ ನನಗೆ ಚೆನ್ನಾಗಿ ಓಡ್ತಾಯಿತ್ತು. ನಾನು ಯಾವುದು ನಮಗೆ ಚೆನ್ನಾಗಿ ಓಡುತ್ತೆ ಅದನ್ನೇ ಮಾಡ್ಕೊಂಡು ಹೋದರೆ ಬೆಟರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗಂತೂ ಎಲ್ಲರೂ ಇನ್ಸ್ಟಾದಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ಎಲ್ಲರೂ ಸ್ಯಾರಿ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ನಾನು ಸ್ಯಾರಿ ನಾನು ಆವಾಗಲೇ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಜಸ್ಟು ಈಗ ನಾನು ತೋರಿಸ್ತೀನಿ ನಿಮ್ಗೆ ಯಾವ ಥರ ಸಿಗುತ್ತೆ, ನಿಮಗೂ ಒಂದು ಐಡಿಯಾ ಬರುತ್ತೆ ಅಂತ ಅಂದ್ಬಿಟ್ಟು. ಅಲ್ಲಿ ಬಂಡ್ಲು ತೊಗೋಬೇಕು. ತೊಗೊಬಂದು ಈಗ ಪೂಜೆ ಮಾಡಿ ದೇವಸ್ಥಾನಕ್ಕೂ ಎಲ್ಲ ಹೋಗಿ ಬಂದು ಮಕ್ಕಳೆಲ್ಲ ಕಳಿಸಿ, ನಂದು ಹೇಳಿದ್ನಲ್ಲ, ನಾನು ಬೇಗ ಎದ್ದರೆ ಇಷ್ಟೆಲ್ಲ ಕೆಲಸ ಮಾಡಿ ಒಂದು 10:30ಗೆಲ್ಲ ನಮ್ಮ ಕೆಲಸನೇ ಮುಗ್ದೋಗ್ಬಿಡುತ್ತೆ. ಅವಾಗ ಫ್ರೀಯಾಗಿರ್ತೀವಿ. ಆವಾಗ ನನಗೆ ಫೋನ್ ಮಾಡಿ ಬರ್ಬೋದಾ ಈಗ ಅಂತ ಕೇಳ್ತಾರೆ. ಬನ್ನಿ ಅಂತ ಅಂದರೆ ಬಂದು ಅವ್ರು ಇಷ್ಟ ಬಂದು ತೊಗೊಳ್ತಾರೆ. ಒಟ್ಟೊಟ್ಟಿಗೆ ಬಂದು ನೀವು ನಂಬ್ತಿರೋ ಬಿಡ್ತಿರೋ, ಒಂದು 5,000, 10,000, 20,000, ಒಂದು ಒಬ್ರೊಬ್ರಂತೂ ಒಂದು 50,000 ರೂಪಾಯಿಗೆ ಅಷ್ಟು ಒಟ್ಟಿಗೆ ತೊಗೊಂಡೋಗಿದ್ದಾರೆ. ಯಾಕೆ ಅಂತ ಅಂದರೆ ಒಂದು ನಂಬಿಕೆ ಒಂದು, ಮತ್ತು ನಾನು ಜಾಸ್ತಿ ಇಡೋಕೆ ಹೋಗೋದಿಲ್ಲ ಪ್ರೈಸು, ಅದಕ್ಕೇ. ಈಗ ಬನ್ನಿ ನಿಮಗೆ ನಾನು ಒಂದೆರಡು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ಸ್ಟಾಕ್ ಬಂದಿದೆ. ನಾನು ಓಪನ್ ಮಾಡಿರಲಿಲ್ಲ, ಏಕೆಂದರೆ ಪೂಜೆ ಮಾಡಿಬಿಟ್ಟು ನಾನು ಓಪನ್ ಮಾಡ್ತೀನಿ ಏನೇ ತಂದ್ರೂ. ಮತ್ತು ತುಂಬ ಜನ ಕೇಳಿದರು ಸ್ಟಾಕ್ ಯಾವಾಗ ಬರುತ್ತೆ, ಎಲ್ಲ ಖಾಲಿ ಆಗಿಬಿಟ್ಟಿತ್ತು ನನ್ನ ಹತ್ರ ಅಂತೂ ಸ್ಟಾಕೇ ಇರಲಿಲ್ಲ. ಸೈಜು ಒಂದು 10 ಪೀಸ್ ಏನೋ ಅಷ್ಟೇ ಇದ್ದಿದ್ದು ನನ್ನ ಹತ್ರ. ಅವ್ರು ಆಲ್ರೆಡಿ ಆ ಡಿಸೈನ್ ಎಲ್ಲ ತೊಗೊಂಡಿದ್ರು ಅಂತ ಅಂದ್ಬಿಟ್ಟು ಹೊಸ ಸ್ಟಾಕ್ ಬಂದಾಗ ಹೇಳಿ ಅಂದ್ಬಿಟ್ಟು ಹೋಗಿದ್ರು. ನಾನು ಮೊನ್ನೆನೇ ಹೇಳಬೇಕಾಗಿತ್ತು, ಅದೇ ಹೇಳಿದ್ನಲ್ಲ ನೆನ್ನೆ ದೇವಸ್ಥಾನಕ್ಕೆ ಹೋಗಿದ್ದೆ, ಆಗಲಿಲ್ಲ ಅಂತ ಅಂದ್ಬಿಟ್ಟು ನನಗೆ ಒಂದು ಸ್ವಲ್ಪ ಕಾಲು ನೋವು ಬಂತು ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದೆ. ಈಗ ಪೂಜೆ ಮಾಡಿದ್ದೀನಿ. ಬಂದು ಮತ್ತೆ ಆಮೇಲೆ ಫೋನ್ ಮಾಡಿದ್ರೆ ಬಂದು ತೊಗೊಂಡೋಗ್ತಾರೆ. ತುಂಬ ಜನ ತೊಗೊಂಡೋಗ್ತಾರೆ. ಕಮ್ಮಿ ಕೊಟ್ಟರೆ ಯಾರು ತೊಗೊಂಡೋಗಲ್ಲ ಹೇಳಿ? ಜಾಸ್ತಿ ಪ್ರೈಸ್ ಇಟ್ಟರೆ ಯಾರು ತೊಗೊಂಡೋಗಲ್ಲ. ಅಂಗಡಿಲೇ ಸಿಗುತ್ತೆ ಅಂತ ಅಂತಾರೆ. ಅದೇ ನೀವು ಕಮ್ಮಿ ಪ್ರೈಸ್ ಇಟ್ಟು ಕೊಟ್ಟರೆ ನಿಜವಾಗ್ಲೂ ತೊಗೊಂಡೋಗ್ತಾರೆ ಫ್ರೆಂಡ್ಸ್. ಈಗ ಬನ್ನಿ, ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ಬರುತ್ತೆ. ಇದ್ರಲ್ಲಿ ಬಂದು ನಿಮಗೆ 4 ಪೀಸ್ ಬಂದಿದೆ ನೋಡಿ. ಕಲರ್ ಕಲರಲ್ಲಿ ಬಂದಿದೆ. ಒಂದು ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ ಅನ್ನೋದು. ನೋಡಿ, ಈ ಥರ ಬರುತ್ತೆ. ಈ ಥರ ಟಾಪಲ್ಲೂ ಸಿಗುತ್ತೆ. ಇದರಲ್ಲೂ ಅಷ್ಟೇ ನಿಮಗೆ 5 ಪೀಸ್ ಸಿಗುತ್ತೆ. ಒಟ್ಟಿಗೆ ಈ ಥರ ತೊಗೋಬೇಕು ಫ್ರೆಂಡ್ಸ್. ಮತ್ತು ಇದು ರೆಡಿ ಡ್ರೆಸ್ಸು ನೋಡಿ, ಈ ಥರ ಎಲ್ಲ ಸಿಗುತ್ತೆ. ಇದರಲ್ಲೂ ಅಷ್ಟೇ ನಿಮಗೆ 4 ಪೀಸ್ ಇದೆ. ಇದರಲ್ಲಿ ಒಂದೊಂದ್ಸಲ 5 ಪೀಸ್ ಬರುತ್ತೆ. ಇದರಲ್ಲಿ ಬಂದು ನಿಮಗೆ ಎಸ್, ಎಮ್, ಎಲ್ ಮತ್ತು XL, XXL ಇಷ್ಟು ಸೈಜ್ ಸಿಗುತ್ತೆ. ಅದೇ ಅದಕ್ಕಿಂತ ದಪ್ಪ ಇರೋರು ಅಂತಂದರೆ 2XL, 4XL, 5XL ಆ ಥರ ಸಿಗುತ್ತೆ. ಆ ಥರ ಅದೇ ಬೇರೆ ಇರುತ್ತೆ. ನೋಡಿ, ಈ ಥರ ರೆಡಿ ಡ್ರೆಸ್ಸು ಈ ಥರ ಬರುತ್ತೆ ನೋಡಿ. ಇದರಲ್ಲೂ ಅಷ್ಟೇ 4 ಪೀಸ್ ಇದೆ. ಇದು ಅಷ್ಟೇ ನಿಮಗೆ ಟಾಪ್ಗಳು ನಾನು ಏನು ಮಾಡ್ತೀನಿ, ಖುಷಿ ಟಾಪ್ಗಳು 1000ಕ್ಕೆ 5 ಹಂಗೆ ಕೊಟ್ಬಿಡ್ತೀನಿ ಫ್ರೆಂಡ್ಸ್. ಆವಾಗ ಆರಾಮಾಗಿ ತೊಗೊಳ್ತಾರೆ. ಹೊರಗಡೆ ಎಲ್ಲ ನಿಮಗೆ 250, 300 ಆ ಥರ ಹೇಳ್ತಾರೆ. ಡೈಲಿ ವೇರ್ಗೆ ಆರಾಮಾಗಿ ಹಾಕೊಬೋದು. ಈ ಥರ ಎಲ್ಲ ಟಾಪ್ಗಳು ಸಿಗುತ್ತೆ ಕಲರ್ಸಲ್ಲಿ ನೋಡಿ. ಇದರಲ್ಲಿ ಬಂದು ಸೈಜು 4 ಪೀಸ್ ಇದೆ ನೋಡಿ. ಇದರಲ್ಲೂ ಅಷ್ಟೇ 4 ಇದೆ. ಈ ಥರ ಟಾಪ್ಗಳೆಲ್ಲ ಸಿಗುತ್ತೆ ನೋಡಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇದ್ರಲ್ಲಿ ಬಂದು ಇದರಲ್ಲೂ ಅಷ್ಟೇ ಒಂದೊಂದರಲ್ಲಿ 3 ಇರುತ್ತೆ, ಒಂದರಲ್ಲಿ 4 ಇರುತ್ತೆ, ಒಂದರಲ್ಲಿ 5 ಇರುತ್ತೆ, ಆ ಥರ ಎಲ್ಲ ಸಿಗುತ್ತೆ ನೋಡಿ. ತುಂಬಾ ಚೆನ್ನಾಗಿ ಕಲರ್ಸ್ಗಳು ಸಿಕ್ತು ಮಾತ್ರ. ಇದರಲ್ಲೂ ಅಷ್ಟೇ 4 ಪೀಸ್ ಇದೆ. ಆಮೇಲೆ ಲೆಗ್ಗಿನ್ಸು ಅಷ್ಟೇ ತುಂಬ ಜನ ಹೇಳಿದರು. ಲೆಗ್ಗಿನ್ಸು ಅಷ್ಟೇ ನಾನು 1000ಕ್ಕೆ, ಇದು ಕಾವ್ಯ ಬ್ರ್ಯಾಂಡ್ಗಳು ಸುಮಾರು ಇದೆ. ಇದು ನಾ ಯೂಸ್ ಮಾಡಿದ್ಮೇಲೆ ನಾನು ಚೆನ್ನಾಗಿದೆಯಾ ಇಲ್ಲ ಅಂತ ನೋಡಿಕೊಂಡು ತಗೊಬರ್ತೀನಿ ಫ್ರೆಂಡ್ಸ್. ಇದು ಅಷ್ಟೇ 1000ಕ್ಕೆ 5 ಲೆಗ್ಗಿನ್ಸು ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ನಿಮಗೆ ಶೈನಿಂಗಲ್ಲೂ ಸಿಗುತ್ತೆ, ಮಾಮೂಲಿ ನಾರ್ಮಲ್ ಕಾಟನಲ್ಲೂ ಸಿಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. 1000ಕ್ಕೆ 5. ಇದು ಶೈನಿಂಗಲ್ಲಿ ಬರುತ್ತೆ ನೋಡಿ. ತುಂಬ ಜನ ಹೇಳಿದ್ರು, ಅದಕ್ಕೆ ತಂದಿದ್ದೀನಿ ನೋಡಿ. ಈ ಥರ ಬಂಡು ಬಂಡು ತಗೋಬೇಕು ಫ್ರೆಂಡ್ಸ್. ಇದೆಲ್ಲ ಫುಲ್ಲು ಲೆಗ್ಗಿನ್ಸೇ ನೋಡಿ. ತುಂಬಾ ಕೇಳಿದರು ಲೆಗ್ಗಿನ್ಸ್ಗಳು 1000ಕ್ಕೆ 5 ಅಲ್ವಾ, ನನ್ನ ಹತ್ರ ಸ್ಟಾಕ್ ಎಲ್ಲ ಖಾಲಿಯಾಗಿತ್ತು ಅಂದ್ಬಿಟ್ಟು ಇದೆಲ್ಲ ಲೆಗ್ಗಿನ್ಸ್ ತಂದಿದ್ದೀನಿ. ಅವ್ರಿಗೆ ಯಾವ್ಯಾವ ಕಲರ್ಸ್ ಬೇಕು ಅಂತ ಅಂದ್ಬಿಟ್ಟು ಕೇಳಿಕೊಂಡು. ಮತ್ತು ಲಾಂಗ್ ಅಂಬ್ರಲಾ ಟಾಪ್ ಆಗಿರ್ಬೋದು, ತುಂಬ ಥರ ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಏನಾದರೂ ನಿಮಗೂ ಬೇಕು ಅಂದರೆ ಮಾತ್ರ ಮೆಸೇಜ್ ಮಾಡಿ. ನಾನು ಫೋನ್ ನಂಬರ್ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮಗೆ ಏನಾದರೂ ಬೇಕು ಅಂತಂದರೆ ಖಂಡಿತ ನಿಮಗೂ ಹೆಲ್ಪ್ ಆಗುತ್ತೆ ಅಂತ ಅಂದರೆ ಖಂಡಿತ ನಾನು ಇದನ್ನು ವೀಡಿಯೋ ಮಾಡ್ತೀನಿ ಅಲ್ಲಲ್ಲೇ ಒಂದೊಂದು ನನ್ನ ಟೈಮ್ ಸಿಕ್ತಾಗಲೆಲ್ಲ. ಇದಾಗಿತ್ತು ಫ್ರೆಂಡ್ಸ್ ವಿಡಿಯೋ. ಒಂದು ಸ್ವಲ್ಪನಾದರೂ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you for watching. Okay, bye.